ಕಾಂಗ್ರೆಸ್ ಬಗ್ಗೆನ ಯಾಕೆ ಅವಮಾನ ಯಾಕೆ ಸ್ಟಾರ್ಟ್?
ಇವತ್ತಿನ ದಿವಸ ಒಂದು ಘಟನೆ ನಡೀತು ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ. ನಿನ್ನೆ ಎಕ್ಸಾಮ್ ಬರೀಲಿಕ್ಕೆ ಅಂತ ಹೋಗಿದ್ದ ಬುಮ್ ಕೆ ಎಲ್ ಇ ಕಾಲೇಜ್ನಲ್ಲಿ ಹುಡುಗಿಗೆ ಬರಬರಾಗಿ ಮರ್ಡರ್ ಮಾಡಿದ್ರು. ಇದರ ಕಾಂಗ್ರೆಸ್ ಗೌರ್ಮೆಂಟ್ದವ್ರು ಹೇಳ್ತಾರೆ ಇದು ಅಚಾನಕ್ ಆಗಿದೆ ಅಂತಾರೆ. ಇದಾಗಿದ್ದು ಉದ್ದೇಶಪೂರ್ವಕವಾಗಿ ಮಾಡಿದಂಥ ಮರ್ಡರ್. ಯಾಕಂದ್ರೆ ಆಕಿಗೆ ಹುಡುಗಿಗೆ ಒತ್ತಾಯಪೂರ್ವಕ ಲವ್ ಮಾಡ್ತಿದ್ದ, ಆಕಿ ಒಪ್ಕೊಲಾರ್ದಕ್ಕೆ ಅವ ಪ್ರಿಪ್ರೇಷನ್ ಆಗಿ ಬಂದು ಆಕಿನ ಜೀವ ತಗೊಂಡ. ಆದ್ರೆ ಕಾಂಗ್ರೆಸ್ ಹೆಂಗ್ ಸಮ್ಮತಿ ತಗೊಂತಾರ ಅಂದ್ರೆ ಇದು ಏನೋ ಅಲ್ಲ, ವೈಯಕ್ತಿಕ ಅಂತ ಹೇಳ್ತಾರೆ. ಅಂದ್ರೆ ಒಂದು ಹಿಂದೂ ಹುಡುಗಿನ ಬರೋಬ್ಬರವಾಗಿ ನಾಲ್ಕು ಒಂದು ಕಾಲೇಜ್ ಜನರ ಪ್ರದೇಶದಾಗ ಅವ್ರು ಮರ್ಡರ್ ಮಾಡಿದ್ರು, ಚಾಕು ಎಂಟು ಬಾರ್ ಚುಚ್ಚಿದ್ರು ಅದು ಅಚಾನಕ್ ಅಂತ ಹೇಳುವಂತ ಗೃಹ ಸಚಿವರು ಸಿದ್ದರಾಮಯ್ಯ ಅವ್ರಿಗೆ ನಾನು ಹೇಳಕ್ ಬಯಸ್ತೀನಿ. ನಿಮಗೂ ಹೆಣ್ಣು ಮಕ್ಳು ಇದ್ರೆ ನಿಮ್ಗೆ ಆ ಹೆಣ್ಣು ಮಕ್ಕಳ ನೋವು ನಿಮ್ಗೆ ಗೊತ್ತಾಗ್ತೈತಿ. ಇನ್ನೊಂದು ನಿಮ್ಗೆ ಹೇಳ್ಬೇಕು ಇದ್ರ ಮುಖಾಂತರ ಬಯಸ್ತೀನಿ ಅಂದ್ರೆ, ನಿರಂಜನ್ ಸ್ವಾಮಿ ಹಿರೇಮಠದಲ್ಲ ಅವರು ಕಾಂಗ್ರೆಸ್ ಕಾರ್ಪೊರೇಟರ್. ಕಾಂಗ್ರೆಸ್ ಕಾರ್ಪೊರೇಟರ್ಗೆ ರಕ್ಷಣೆ ತನ್ನ ಮಗಳಿಗೆ ಕೊಡಾಕ ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕ ಜನಕ್ಕೆ ಏನ್ ಕೊಡ್ತಾರೆ ಅವರು? ಜನಕ್ಕೆ ಏನು ಕೊಡಕ್ ಸಾಧ್ಯ ಇಲ್ಲ ಅವರು. ಇದೇ ರೀತಿ ಇದು ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ನೋಡ್ತಾ ಬರ್ತಾ ಇದ್ರಿ ಯಾವ ರೀತಿ ಜನಗಳ ಬಿಡಿ ಪ್ರದೇಶಗಳ ಮರ್ಡರ್ಗಳಾಗಂತೋ ಹೊಡೆದಾಟಗಳಾಗಂತೋ. ಮೊನ್ನೆ ಬೆಂಗಳೂರಲ್ಲಿ ಶ್ರೀರಾಮ್ ಅನ್ಬಾರ್ದಂತ ಅಂದವ್ರಿಗೆ ಹೊಡಿತಾರೆ, ಅದೊಂದು ಘಟನೆ ಆಯ್ತು. ಈ ರೀತಿ ಈ ಜಿಹಾದಿಗಳು ಮಾಡ್ತಾ ಇರೋದು ಇದು ನಮ್ಮ ದೇಶವನ್ನು ಇಸ್ಲಾಂ ರಾಷ್ಟ್ರ ಮಾಡ್ಬೇಕಂತ ಗುರಿ ಇರ್ಬೇಕು ಕಾಂಗ್ರೆಸ್ನವರು. ಅದಕ್ಕೋಸ್ಕರ ಇದೆಲ್ಲ ನಡೀತಾ ಇದೆ. ಇದಕ್ಕೆ ನಾ ಇದ್ರ ಮುಖಾಂತರ ಹೇಳಕ್ ಬಯಸ್ತೀನಿ, ನಿಮ್ ತಲೆಯಲ್ಲಿ ಇರ್ಬೋದು ನಿರಂಜನ್ ಸ್ವಾಮಿ ಹಿರೇಮಠ ನಮ್ಮ ಓಣಿಯಲ್ಲಿ ಹುಟ್ಟಿ ಬೆಳೆದಂತ ಧುರೀಣ ಅವನು. ಅವ ನಮ್ಮ ಅಣ್ಣನ ಸಮಾನ, ಆ ಹುಡುಗಿದಾಳಲ್ಲ ನಮ್ಮ ಮಗಳ ಸಮಾನ, ನಮ್ಮ ತಂಗಿ ಸಮಾನ. ಅವನಿಗೋಸ್ಕರ ನಾವು ಯಾವ ಪಕ್ಷ ಆದಿನಂತೆ ನಾವು ವೈಯಕ್ತಿಕವಾಗಿ ಅವನ ಬೆನ್ನೆಲುಬಾಗಿ ನಿಂತೇವಿ. ಇದು ಹಿಂದೂ ಹೋರಾಟನೂ ಮಾಡ್ತೀವಿ ಮುಂದೆ ಬರೋ ದಿನಗಳಲ್ಲಿ. ಇವತ್ತು ನೋಡಿರ್ಬೋದು ನೀವು ಆಲ್ ಓವರ್ ಇಂಡಿಯಾದಲ್ಲಿ ಈ ಒಂದು ಘಟನೆ ನಮ್ಮ ಯು ಬಿ ಪಿ ಅವರೆಲ್ಲ ಕುಡ್ಕೊಂಡು ಯಾವ ರೀತಿ ಸ್ಟ್ರೈಕ್ ಮಾಡ್ತಾರೆ ಗೊತ್ತೈತಿ. ಯಾಕೆ ಹಿಂದೂ ಧರ್ಮ ರಕ್ಷಣೆ ಮಾಡ್ಬೇಕು, ಹಿಂದೂ ಯುವತಿಯರು ಹುಡುಕ್ಬೇಕು, ಹಿಂದೂ ಯುವತಿಯರನ್ನ ಉಳಿಸ್ಬೇಕನ್ನೋ ಹೋರಾಟ ನಮ್ದು. ಯಾಕಂದ್ರೆ ನಾವು ಮಕ್ಕಳು ಹಡಿತೀವಿ, ಹೊಡೆದು ಕಾಲೇಜಿಗೆ ಕಳಿಸ್ತೀವಿ. ಕಾಲೇಜಿಗೆ ಕಳಿಸಿ ಬೆಳೆಸ್ಬೇಕಂದ್ರೆ ನಮ್ಗೆ ಭಯ ಆಗ್ತಾ ಇದೆ, ಹೆಣ್ಣು ಮಕ್ಕಳನ್ನ ಒಬ್ಬೊಬ್ಬರು ಕಾಲೇಜ್ ಕಳ್ಸಾಕು ಈ ರೀತಿ ಲವ್ ಮಾಡ್ತೀನಿ ಅಂತೇಳಿ ಅವ್ರಿಗೆ ಬೆನ್ನತ್ತಿ ಪುತ್ಲಾಯಿಸಿ ಲವ್ ಮಾಡಂಗಿಲ್ಲ ಅನ್ಕೊಂಡು ಮರ್ಡರ್ ಮಾಡೋದು ಇದೆಂತ ಕಾನೂನು ರೀ ನಿಮ್ ಕಾಂಗ್ರೆಸ್ ಗೌರ್ಮೆಂಟ್ ಇದು? ಈ ನಿಮ್ ಕಡೆ ದಮ್ ಇಲ್ವಾ? ಸೀದಾ ಸೀದಾ ಮಾಡಿದಲ್ಲ ಗೊತ್ತೈತಿ. ಅಲ್ಲೇ ಸಿದ್ದರಾಮಯ್ಯ ಅವರು ನಿನ್ನೆ ಹೇಳ್ತಾರ ಅದಕ್ಕೆ ಸೂಕ್ತ ತನಿಖೆ ಮಾಡಕ್ ಹಚ್ತೀವಿ. ಇವತ್ತು ಹೇಳ್ತಾರ ಅದು ಅಚಾನಕ್ ಅಂತ. ಸಿದ್ದರಾಮಯ್ಯ ಅವ್ರು ಒಂದ್ ನೆಲಗಿಲಿಂದ ಇಲ್ಲ, ಎರಡ್ ನೆಲಗೆ ಅವ್ರದಾರ. ಇದಕ್ಕೆ ನಾವು ಹೇಳಕ್ ಬಯಸ್ತೀನಿ ನಿಮ್ಮ ಟಿವಿ ಮುಖಾಂತರ, ಸಿದ್ದರಾಮಯ್ಯ ಅವರೇ, ನಿಮ್ಮ ಸ್ವಂತ ನಿಮ್ಮ ಕಾಂಗ್ರೆಸ್ ಕಾರ್ಪೊರೇಟರ್ಗೆ ನೀವು ರಕ್ಷಣೆ ಕೊಡಕ್ಕಾಗಿಲ್ಲ, ಜನರಿಗೆ ಕೊಡಕ್ಕಾಗಲ್ಲ. ನೀವು ನಿಮ್ ಸರ್ಕಾರ ಕಿತ್ತೊಗಿತೇವೆ ನಾವು, ನಾವೆಲ್ಲ ಹಿಂದೂಗಳು ಒಂದಾಗಿ ನಿಮ್ಮ ಸರ್ಕಾರ ಕಿತ್ತೊಗಿಲ್ಲ ನಮ್ಮ ಗುರಿ. ಇದು ನಾನು ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಇದೇ ತಿಳ್ಕೊಂಡು ಸಿದ್ದರಾಮಯ್ಯ ಅವರೇ, ನಿಮ್ಮ ಮಕ್ಕಳ ಆಗಿದ್ರೆ ಸುಮ್ ಕುಂತ್ ಬಿಡ್ತಿದ್ರಿ ನೀವು, ಅಚಾನಕ್ ಐತೆ ಅಂತ ಹೇಳ್ತೀರಿ, ಹೇಳಕ್ ಆಗಲ್ಲ ನಿಮ್ಗೆ. ಯಾಕಂದ್ರೆ ನಿಮ್ಗೆ ಕಾಂಗ್ರೆಸ್ಗೆ ಬೇಕಾಗಿದ್ದು ಓಟು ಅವ್ರ ಜಿಹಾದಿಗಳ ಓಟ್ ಬೇಕು, ನಿಮ್ಗೆ ಹಿಂದೂ ಧರ್ಮದ ಓಟ್ ಬೇಕಾಗಿಲ್ಲ. ಅದಕ್ಕೋಸ್ಕರ ಜಿಹಾದಿಗಳ ವಿರುದ್ಧವಾಗಿ ನೀವು ಮಾತಾಡೋ ಅವ್ರ ಓಟ್ ನಮ್ಗೆ ಬರಂಗಿಲ್ಲ ಅನ್ನೋ ಕಾರಣಕ್ಕೆ ನೀವು ಸಮರ್ಪಣೆ ಮಾಡ್ಕೊಳ ಅಂತೀರಿ. ನಿಮ್ಗೆ ದಯವಿಟ್ಟು ಹೇಳ್ತೀನಿ, ನಿಮ್ ಕಡೆ ಸರ್ಕಾರ ನಡ್ಸಕ್ಕಾಗಲಿಲ್ಲ, ನಮ್ಮ ನಾಡನ್ನ ರಕ್ಷಣೆ ಕೊಡಕ್ಕಾಗಲ್ಲ, ಸರ್ಕಾರ ಬಿಟ್ಟು ಹೋಗ್ರಿ.
ಒಳ್ಳೆ ರಿಲೆಕ್ಸ್
ಈಗಿದ ಈಗಿದ ಸಮಸ್ಯೆ ಆಗಿದ್ದೆಲ್ಲ ಕಾಲೇಜ್ನಿಂದ ಆಗಿದ್ದು, ಕಾಲೇಜಿನಿಂದ. ಇದಕ್ಕೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಇದು ಮಾಡ್ತಾ ಇದ್ದಲ್ಲ, ಅಂದರೆ ಕಾಂಗ್ರೆಸ್ ಏನಿದಾಗಿದೆ ಅಂತ ಹೇಳಿ.
ಅಲ್ರಿ. ಕಾಂಗ್ರೆಸ್ ಪಕ್ಷ ಯಾರ ಸರ್ಕಾರ ಐತಿ ಕರ್ನಾಟಕ ರಾಜ್ಯದಾಗ? ಕಾಂಗ್ರೆಸ್ ಸರ್ಕಾರ ಐತಿ. ಕಾಂಗ್ರೆಸ್ ಸರ್ಕಾರ ಕಾನೂನು ವ್ಯವಸ್ಥೆ ಕಾಪಾಡಕ್ ಆಗ್ತಾ ಇಲ್ಲ ಅವ್ರಿಗೆ. ಕಾಲೇಜ್ ಆವರಣದ ಆದ್ರೂ ಇಂಥ ಜಿಹಾದಿಗಳಿಗೂ ಪುಷ್ಟಿಕೋನ ಯಾರು ಕೊಡೋದು, ಪುಷ್ಟಿ ಯಾರು ಕೊಡಂತಾರ? ಇವ್ರು ಕಾಂಗ್ರೆಸ್ ಗೌರ್ಮೆಂಟ್ ಒಂದ್ ಮ್ಯಾಗ ನಿಮ್ಗೆ ಗೊತ್ತಿರೋ ಘಟನೆಗಳು ಒಂದಲ್ಲ ಸುಮಾರು ಹೇಳ್ತಾವ್ರ ಒಂದು ಇಪ್ಪತ್ತು ಘಟನೆಗಳಾಗ್ಯಾವ ಒಂದ್ ವರ್ಷದಲ್ಲಿ. ಅದು ಸಿದ್ದರಾಮಯ್ಯ ಗೊತ್ತಿರ್ಬೋದು. ಅದನ್ನ ತಳಕ್ ಹಾಕ್ತಾರ ಮುಂಚೆ ಇವರು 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 ಉಪಮುಖ್ಯಮಂತ್ರಿಗಳು ಹೇಳ್ತಾರ, ಡಿ ಕೆ ಬ್ರದರ್ಸ್ ಅವರೆಲ್ಲ ನಮ್ಮ ಬ್ರದರ್ಸು ಅಂತ ಹೇಳ್ತಾರ. ಅಂದ್ರೆ ಇವರಿಗೆ ಬ್ರದರ್ಸ್ ಅಂತ ಪುಷ್ಟಿ ಕೊಟ್ಟು ಅವ್ರ ಕಡೆ ಮಾಡಕ್ಕೆ ಅಂತ ಕಾಂಗ್ರೆಸ್ದವರು. ಕಾಂಗ್ರೆಸ್ದವರು ಪುಷ್ಟಿಕೋನದಿಂದ ಆಗ್ತದೆ. ಅವ್ರು ಇಲ್ಲ. ಈಗ ನಮ್ಮ U P Uttar Pradesh C M ಅವರು ಸೀರಿಯಸ್ ಎನ್ಕೌಂಟರ್ ಮಾಡ್ತಾರ ಯೋಗಿ ಆದಿತ್ಯನಾಥ್ ಜಿ. ಆ ಪ್ರಕಾರ ಇವ್ರಿಗೆ ಆರ್ಡರ್ ತೊಗೊಳಕ್ ಆಗಲ್ಲ, ತಗೋಬೇಕು ಆರ್ಡರ್. ಈ ರೀತಿ ಇಂಥ ರೌಡಿಗಳು, ಈ ರೀತಿ ಕೊಲೆ ಘಟಕರಿಗೆ ಒಂದು ಒಂದೇ ಅಸ್ತ್ರ ಎನ್ಕೌಂಟರ್. ಆ ಆರ್ಡರ್ ಕೊಡ್ರಲ್ಲ ನಿಮ್ಮ ನಮ್ಮ ಪೊಲೀಸ್ ಅಧಿಕಾರಿಗಳ ಕೈಗೆ. ಪೊಲೀಸ್ ಅಧಿಕಾರಿಗಳಿಗೆ ನೀವು ಒತ್ತಾ ಇದ್ದೀರಿ, ಏನ್ ಮಾಡ್ಬೇಡ ಏನ್ ಮಾಡ್ಬೇಡ ಅಂತೀರಿ. ಇದರಲ್ಲಿ ಪೊಲೀಸ್ ಅಧಿಕಾರಿಗಳು ಯಾರು ತಪ್ಪಿಲ್ಲ, ತಪ್ಪಿರೋದು ಸರ್ಕಾರ ತಪ್ಪು, ಗೃಹ ಮಂತ್ರಿಗಳ ತಪ್ಪು, ಜಿ ಪರಮೇಶ್ವರ್ ಅವ್ರದ್ದು. ಅವರು ಇವರಿಗೆ ಏನ್ ಮಾಡ್ಬೇಡ ಅಂತ ಅವ್ರಿಗೆ ಪ್ರೆಷರ್ ಹಾಕ್ತಾರ, ಇಲ್ಲಿ ಶಾಂತ ಮಾಡ್ಬೇಡ ಅಂತ. ಅದಕ್ಕೆ ಪೊಲೀಸರ ಅಸಹಾಯಕರು, ಸರ್ಕಾರ ಇರೋದ್ರಲ್ಲಿ ಅವ್ರ ಮಾತು ಕೇಳಬೇಕು. ಹಂಗಾಗಿ ಈ ರೀತಿಯ ಘಟನೆಗಳು ಆಗ್ತಾ ಇದಾವ. ಇದನ್ನ ನೀವು ನಮ್ಮ ರಾಜ್ಯ ಕಾಪಾಡಬೇಕು, ನಮ್ಮ ಧರ್ಮ ಕಾಪಾಡಬೇಕಂತ ಸಿದ್ದರಾಮಯ್ಯ ಅವರೇ, ಇವತ್ತೇ ನೀವು ರಾಜೀನಾಮೆ ಕೊಟ್ಬಿಡ್ರಿ. ನಿಮ್ಗೆ ಇವ್ರು ಯೋಗ್ಯ ಆದ ಸೀಟೆಲ್ಲ ನಿಮ್ಗೆ ಕುಂಡ್ರಾಕ, ಇದಕ್ಕೆ ಸೀಟ್ ಬರುವಂತ ನಮ್ಮ ಯೋಗಿ ಆದಿತ್ಯನಾಥ್ ಅಂತ ನಾವು ತಂದು ಕೊಂಡಿರ್ತೇವೆ. ಇಂಥ ಘಟನೆಗಳಿಗೆ ತಕ್ಕ ಉತ್ತರ ಕೊಡುವಂತ ಸೇಮನ ಮಾಡ್ತೇವೆ. ಇದ್ರ ಮುಖಾಂತರ ಹೇಳಕ್ ಬಯಸ್ತೇನೆ.
Yeah.